ಸೊಣ್ಣಮಲೈ ಬೇಡ, ಸೊಣ್ಣಮಲೈ ಬೇಡ, ಸೊಣ್ಣಮಲೈ ಬೇಡ, ಬೇಡ, ಸೊಣ್ಣಮಲೈ ಬೇಡ, ಬೇಡ.
ஆறுக்கு மேல் ஆகிவிட்டது என
ನಾನು ಸೊಣ್ಣಮಲೈ, ಕರ್ನಾಟಕದಲ್ಲಿ ಚಿಂಗಮ್ ಅಂತ ಹೆಸರಿದೆ ಸೊಣ್ಣಮಲೈ. ಸೊಣ್ಣಮಲೈ ಒಳ್ಳೆ ಪೊಲೀಸ್ ಅಧಿಕಾರಿಯಾಗಿದ್ದರು. ಈಗ ಸೊಣ್ಣಮಲೈನ ಗುಜರಾತಿ ಟೀ ಮಾರೋರು, ಗುಜರಾತಿ ಸೇಟುಗಳು ನಮ್ಮನ್ನ ಕೆಲಸದಿಂದ ಬಿಡಿಸ್ಬಿಟ್ಟು ತಮಿಳ್ನಾಡಲ್ಲಿ CM ಮಾಡ್ತೀನಿ ಅಂತ ಕರ್ಕೊಂಡೋದ್ರು. 2 ಎಲೆಕ್ಷನ್ ಸೋಲ್ಸ್ಬಿಟ್ರು. ಫುಲ್ಲು ಬೇಸರ ಆಗ್ಬಿಟ್ಟಿದೆ, ಜೀವನನೇ ಸಾಕಾಗ್ಬಿಟ್ಟಿದೆ. ಆದರೂ ಹೇಳ್ತವ್ರೆ ಪಕ್ಷದವರು ಮತ್ತೆ CM ಮಾಡ್ತಾರಂತ. ಈ ಕಡೆ ವಿಜಯ್ ಬೇರೆ ಬಂದ್ಬಿಟ್ಟವನೆ. ಅದಕ್ಕೆ ನಾನು GST ವಿರುದ್ಧ ಪೆನ್ಸಿಲು, ರಬ್ಬರು, ಪೆನ್ನು ಎಲ್ಲಾದ್ರ ವಿರುದ್ಧ GST ಆಗ್ಬಿಟ್ಟಿದೆ. ಸೆಕೆಂಡ್ ಹ್ಯಾಂಡ್ ಕಾರ್ ಮಾಡಿದ್ರು GST ಕೊಡಬೇಕು. ನಾಳೆ ದಿವಸ ನಮ್ದೇನಾದ್ರು ಲಿವರು, ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡಿದ್ರು ಕೂಡ GST ಆಗ್ತಾಳೆ. ಅದರ ವಿರುದ್ಧ. ಆಮೇಲೆ IPS ಕೆಲಸ ಮಾಡ್ಕೊಂಡು ಚಿಂಗಮ್ ಅಂತ ಹೆಸರು ತಗೊಂಡಿದ್ದೆ ಕರ್ನಾಟಕದಲ್ಲಿ. ಆದ್ರೆ ಚಿಂಗಮ್ ಎಲ್ಲ ಬಬಲ್ಗಮ್ ಮಾಡ್ಕೊಂಡ್ಬಿಟ್ಟಾರೆ ನಮ್ಗೆ ತಮಿಳ್ನಾಡಲ್ಲಿ. ಯಾವ ಪೆರಿಯಾರನ್ನ ಫಾಲೋ ಮಾಡಿದ್ರ ಆಪೋಸಿಟ್ ಆಗಿ ಹೋದೆ, ನನ್ನನ್ನ ಕಸ ಮಾಡಕ್ ಬಿಟ್ಟಿದ್ರೆ. ಈಗ ಹಂಗೋಸ್ಕರ ಸುಮ್ಮನೆ ಏನೋ ಒಂದು ಟೈಮ್ ಪಾಸ್ ಇದೆ, ಸ್ವಲ್ಪ ಹೊತ್ತು ಆಫ್ ಮಾಡು. ಈ ಜನಗಳನ್ನ ಗೋಬೆ ಮಾಡ್ಬೇಕಾದ್ರೆ ಗೊತ್ತಲ್ಲ,
ಏನು
ಮಾಡ್ಲೇಬೇಕು. ಮನೆ ನೋಡಿ, ನಮ್ಮ RR ನಗರದ ನಮ್ದು ಅಣ್ಣ ಇದ್ದಾರಲ್ಲ, ಯಾರು ನಾಯ್ಡು, ಮುಂದದ ನಾಯ್ಡು ಮೊಟ್ಟೆ ಹೊಡ್ಸ್ಕೊಂಡ್ರು. ಅದೆಲ್ಲ ಸ್ಕೆಚ್ ಚೆನ್ನಾಗಿತ್ತು ನಮ್ದು. ಓಕೆ, ಆಮೇಲೆ ರವಿ ಅಣ್ಣ, ಚೀಟಿ ರವಿ ಅವರು ಅಷ್ಟೇ ಅಣ್ಣ. ಈಗ ನಂದು ತಮಿಳ್ನಾಡು ಒಂದು ಡ್ರಾಮಾ. ಏ ಕಟ್ ಮಾಡೋ, ಕಟ್ ಮಾಡಿದ್ದಾನೆ.
ಇಲ್ಲ ಇಲ್ಲ, ಕಟ್ ಮಾಡಿದೀನಿ, ಕಟ್ ಮಾಡಿದೀನಿ ಸರ್. ಏನು ಕಟ್ ಮಾಡಿಲ್ಲ, ಸರಿಯಾಗಿ ರೆಕಾರ್ಡಿಂಗ್ ಮಾಡ್ಕೊಂತ ಇದ್ದೀನಿ.
ಈಗ ಅಣ್ಣಾಮಲೈ ಪ್ರೊಟೆಸ್ಟ್ ಮಾಡ್ತಾರೆ. ಇಲ್ಲ, ಸೊಣ್ಣಮಲೆ, ಅದು ಅಣ್ಣಾಮಲೈ, ಇದು ಸೊಣ್ಣಮಲೆ. ಸೊಣ್ಣಮಲೆ ಪ್ರೊಟೆಸ್ಟ್. ಯಾರೋ ಇದ್ರೆ ನಾವು ಬರೋಕೆ ಬರೋ. ಆಮೇಲೆ ಟಕ್ಕನ್ ಬಂದು ಇಟ್ಕೊಡ್ರ.
ಸೊಣ್ಣಮಲೈ, ಸೊಣ್ಣಮಲೈ ಬೇಡ, ಸೊಣ್ಣಮಲೈ ಬೇಡ, ಸೊಣ್ಣಮಲೈ ಬೇಡ, ಬೇಡ, ಸೊಣ್ಣಮಲೈ ಬೇಡ, ಬೇಡ.
விபூதி வெறும் உடம்போட சாட்டை அடித்துக் கொள்கிறார். நிர்வாகிகள் பின்பக்கம் இருக்கிறார்கள். இறைவனை வேண்டி சாட்டை அடித்துக் கொள்கிறார். 6க்கு மேல் ஆகிவிட்டது என நிர்வாகிகள் தடுத்தனர். 6 தடவைக்கு மேல்.